ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಅಹಲ್ಯ ವೃತ್ತಾಂತವು ಎಂಬ ನಲವತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರರು ರಾಮಲಕ್ಷ್ಮಣರನ್ನು ಕರೆದುಕೊಂಡು ಮಿಥಿಲೆಯ ಮಾರ್ಗವಾಗಿ ಹೋಗುತ್ತಾ ಮಾರ್ಗ ಮಧ್ಯದಲ್ಲಿ ಸಿಕ್ಕ ಕ್ಷೇತ್ರಗಳ ವೃತ್ತಾಂತವನ್ನು ತಿಳಿಸುತ್ತಿರುವರು. ವಿಶಾಲ ನಗರವನ್ನು ದಾಟಿ ಅಲ್ಲಿ ಸುಮತಿ ಎಂಬ ರಾಜನು ಹಾಗೂ ವಿಶ್ವಾಮಿತ್ರರು ಒಬ್ಬರಿಗೊಬ್ಬರು ಕುಶಲ ಪ್ರಶ್ನೆಗಳನ್ನು ಕೇಳಿ ಮುಗಿಸಿದ ಮೇಲೆ ಆ ಸುಮತಿ ರಾಜನು ವಿಶ್ವಾಮಿತ್ರನನ್ನು ಕುರಿತು, ಎಲೈ ಮಹಾತ್ಮನೇ, ನಿನ್ನೊಡನೆ ಬಂದಿರುವ ಈ ಬಾಲಕರು ಯಾರು? ನೋಡಿದರೆ ದೇವದೇವನಾದ ಮಹಾವಿಷ್ಣುವಿನಂತೆ ಪರಾಕ್ರಮವುಳ್ಳವರಾಗಿ ಕಾಣುವರು. ಇವರು ಆನೆಯಂತೆಯೂ ಸಿಂಹದಂತೆಯೂ ಬಹುಗಂಭೀರವಾದ ಮತ್ತು ಧೀರವಾದ ನಡೆಯುಳ್ಳವರಾಗಿರುವರು. ಹುಲಿಗಳಂತೆ ಮಹಾಬಲವುಳ್ಳವರಾಗಿಯೂ ಗೂಳಿಗಳಂತೆ ಮೈಕಟ್ಟುಗಳುಳ್ಳವರಾಗಿಯೂ ಕಾಣಿಸುತ್ತಿರುವರು. ಇವರ ಕಣ್ಣುಗಳು ತಾವರೆ ಎಸಳುಗಳಂತೆ ವಿಸ್ತಾರವಾಗಿರುವವು. ಕತ್ತಿಯನ್ನು ಬಿಲ್ಲು ಬತ್ತಳಿಕೆಗಳನ್ನು ಧರಿಸಿರುವರು. ಎಳೆ ಯೌವನದಿಂದಲೂ ಎಣೆಯಿಲ್ಲದ ದೇಹ ಸೌಂದರ್ಯದಿಂದಲೂ ಅಶ್ವಿನಿ ದೇವತೆಗಳಂತೆ ಕಾಣುತ್ತಿರುವರು. ವಿನೋದಾರ್ಥವಾಗಿ ದೇವಲೋಕದಿಂದ ಕೆಳಕ್ಕೆ ಇಳಿದು ಬಂದ ದೇವತೆಗಳಂತೆಯೇ ತೋರುವರು. ರಾಜ ತೇಜಸ್ಸುಳ್ಳ ಈ ಬಾಲಕರು ಕಾಲು ನಡೆಯಿಂದಲೇ ಇಷ್ಟು ದೂರದವರೆಗೆ ಬರಲು ಕಾರಣವೇನು? ಇವರು ಯಾರ ಮಕ್ಕಳು? ಚಂದ್ರ ಸೂರ್ಯರು ಆಕಾಶವನ್ನು ಹೇಗೋ ಹಾಗೆ ಇವರಿಬ್ಬರು ಈ ಪ್ರದೇಶವನ್ನೆಲ್ಲ ತಮ್ಮ ತೇಜಸ್ಸಿನಿಂದಲೇ ಬೆಳಗುತ್ತಿರುವರು. ಇವರಿಬ್ಬರ ನಡೆನುಡಿಗಳು, ಹಾವಭಾವಗಳು, ಇಂಗಿತಗಳು, ಆಕಾರವು, ದೇಹ ಪ್ರಮಾಣವು ಅವಳಿ ಮಕ್ಕಳಿಗಿರುವಂತೆ ಒಂದೇ ವಿಧವಾಗಿರುವವು. ಸುಕುಮಾರಾಂಗವುಳ್ಳ ಈ ಬಾಲಕರು ಬಹಳ ಕಡಿದಾದ ಕಾಡುದಾರಿಯಲ್ಲಿ ನಡೆದು ಇಲ್ಲಿಗೆ ಬರುವುದಕ್ಕೆ ಕಾರಣವೇನು? ಈ ಬಾಲ್ಯದಲ್ಲಿಯೇ ಆಯುಧಧಾರಿಗಳಾಗಿರುವುದೇಕೆ? ಇವೆಲ್ಲವನ್ನು ನನಗೆ ತಿಳಿಸಬೇಕು ಎಂದು ಪ್ರಾರ್ಥಿಸಿದನು. ಆಗ ವಿಶ್ವಾಮಿತ್ರನು ತಾನು ದಶರಥನನ್ನು ಪ್ರಾರ್ಥಿಸಿ ಈ ಮಕ್ಕಳನ್ನು ಸಿದ್ಧಾಶ್ರಮಕ್ಕೆ ಕರೆತಂದು ರಾಕ್ಷಸರನ್ನು ಕೊಲ್ಲಿಸಿದುದೇ ಮೊದಲಾದ ಪೂರ್ವ ವೃತ್ತಾಂತಗಳೆಲ್ಲವನ್ನು ಆ ಸುಮತಿಗೆ ವಿವರವಾಗಿ ಹೇಳಿದನು. ಆಗ ಆ ಸುಮತಿಯು ಮಹಾತ್ಮನಾದ ದಶರಥನ ಮಕ್ಕಳು ತನ್ನಲ್ಲಿಗೆ ಅತಿಥಿಗಳಾಗಿ ಬಂದುದಕ್ಕಾಗಿ ಬಹಳ ಸಂತೋಷಪಟ್ಟು ಶಾಸ್ತ್ರೋಕ್ತವಾಗಿ ಅವರಿಗೆ ಸಮಸ್ತ ಸತ್ಕಾರಗಳನ್ನು ಮಾಡಿದನು.
ಹೀಗೆ ಸತ್ಕಾರವನ್ನು ಹೊಂದಿದ ರಾಮಲಕ್ಷ್ಮಣರಿಬ್ಬರು ಬಹಳ ಸಂತೋಷದಿಂದ ಆ ರಾತ್ರಿಯನ್ನು ಅಲ್ಲಿಯೇ ಕಳೆದು ಬೆಳಗಾದ ಮೇಲೆ ಅಲ್ಲಿಂದ ಹೊರಟು ಮಿಥಿಲಾಪುರವನ್ನು ಸೇರಿದರು. ಋಷಿಗಳೆಲ್ಲರೂ ಜನಕರಾಜನ ಪಟ್ಟಣವಾದ ಆ ಮಿಥಿಲೆಯ ಅಂದವನ್ನು ನೋಡಿ ಅದನ್ನು ಬಹಳವಾಗಿ ಕೊಂಡಾಡಿದರು. ಆ ಪಟ್ಟಣದ ಉಪವನ ಪ್ರದೇಶದಲ್ಲಿ ರಾಮನು ಬಹುಪುರಾತನವಾಗಿಯೂ ನಿರ್ಜನವಾಗಿಯೂ ಬಹಳ ಅಂದವಾಗಿಯೂ ಇದ್ದ ಒಂದು ಆಶ್ರಮವನ್ನು ಕಂಡು ವಿಶ್ವಾಮಿತ್ರನನ್ನು ಕುರಿತು, ಎಲೈ ಮಹಾತ್ಮನೇ, ಬಹು ಮನೋಹರವಾದ ಈ ಪ್ರದೇಶವು ವೃಕ್ಷಾಶ್ರಮದಂತೆ ತೋರುವುದು. ಇಲ್ಲಿ ಋಷಿಗಳೊಬ್ಬರು ವಾಸವಾಗಿರುವಂತೆ ಕಾಣಲಿಲ್ಲ. ಇದು ಪೂರ್ವದಲ್ಲಿ ಯಾವ ಮಹರ್ಷಿಯ ಆಶ್ರಮವಾಗಿತ್ತು? ಇದನ್ನು ನಮಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ವಿಶ್ವಾಮಿತ್ರನು ಆ ಸ್ಥಳದಲ್ಲಿ ರಾಮನ ಪ್ರಭಾವದಿಂದ ಒಂದು ಅದ್ಭುತ ಕಾರ್ಯವು ನಡೆಯಬೇಕಾಗಿರುವುದೆಂದು ತನ್ನ ಮನಸ್ಸಿನಲ್ಲಿಯೇ ಸಂತೋಷ ಪಡುತ್ತಾ, ವತ್ಸ ರಾಮನೇ, ಒಳ್ಳೆಯದು, ಈ ವೃತ್ತಾಂತವನ್ನು ನೀನು ಅವಶ್ಯವಾಗಿ ಕೇಳಬೇಕು. ಇದು ಯಾರ ಆಶ್ರಮವೆಂಬುದನ್ನು, ಯಾರ ಶಾಪದಿಂದ ಇದಕ್ಕೆ ಈ ಸ್ಥಿತಿಯು ಬಂತೆಂಬುದನ್ನು ವಿವರಿಸುವೆನು, ಕೇಳು. ಇದು ಪೂರ್ವದಲ್ಲಿ ಮಹಾತ್ಮನಾದ ಗೌತಮನ ಆಶ್ರಮವು. ಇದನ್ನು ಸಮಸ್ತ ದೇವತೆಗಳು ಪೂಜಿಸುವರು. ಆ ಗೌತಮನು ಅಹಲ್ಯ ಎಂಬ ತನ್ನ ಧರ್ಮಪತ್ನಿಯೊಡನೆ ಅನೇಕ ವರ್ಷಗಳವರೆಗೆ ಇಲ್ಲಿಯೇ ತಪಸ್ಸು ಮಾಡುತ್ತಿದ್ದನು. ಒಂದಾನೊಂದು ಕಾಲದಲ್ಲಿ ಇಂದ್ರನು ಆ ಗೌತಮನು ಆಶ್ರಮದಲ್ಲಿ ಇಲ್ಲದ ಸಮಯವನ್ನು ನೋಡಿ ಆ ಗೌತಮನಂತೆಯೇ ವೇಷವನ್ನು ಧರಿಸಿ ಬಂದು ಅಹಲ್ಯೆಯನ್ನು ನೋಡಿ, ಪ್ರಿಯೇ, ಕಾಮಾತುರರಾದವರು ತಮಗೆ ಇಚ್ಛೆ ಬಂದಾಗ ಕ್ರೀಡಿಸುವರೇ ಹೊರತು ಋತುಕಾಲವನ್ನು ನಿರೀಕ್ಷಿಸುವುದಿಲ್ಲ. ನಿನ್ನ ರೂಪಾತಿಶಯವಾದರೂ ನೋಡಿದಾಗಲೆಲ್ಲ ಮೋಹವನ್ನು ಉಂಟು ಮಾಡುತ್ತಿರುವುದು. ಆದುದರಿಂದ ಈಗಲೇ ನಿನ್ನೊಡನೆ ಸಂಭೋಗಿಸಬೇಕೆಂಬ ಅಪೇಕ್ಷೆ ಉಂಟಾಗಿರುವುದು. ಋತುಕಾಲದ ನಿರೀಕ್ಷಣೆ ಎಂಬುದು ಪುತ್ರಾರ್ಥಿಗಳಿಗೆ ಮಾತ್ರವೇ ಹೊರತು ಭೋಗಾರ್ಥಿಗಳಿಗಲ್ಲ ಎಂದನು. ವಾಸ್ತವದಲ್ಲಿ ಯಾರು ಸದ್ಗೃಹಸ್ಥರಾಗಿ ಪುತ್ರಾರ್ಥಿಗಳಾಗಿರುವರೋ ಅವರು ಋತುಕಾಲದಲ್ಲಿ, ಅಂದರೆ ಋತುಕಾಲವು ಮುಗಿದ ನಂತರದ ಆ ಸಮಯದಲ್ಲಿ ಮಾತ್ರವೇ ಪತ್ನಿಯೊಡನೆ ಸಂಭೋಗ ಕ್ರಿಯೆಯಲ್ಲಿ ತೊಡಗುತ್ತಾರೆ. ಹೀಗೆ ನಿಶ್ಚಿತವಾದ ಕಾಲದಲ್ಲಿಯೇ ತೊಡಗುತ್ತಾ ಕಾಮವನ್ನು ತಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳುವ ಪತಿ ಪತ್ನಿಯರಿಬ್ಬರು ಬ್ರಹ್ಮಚಾರಿಗಳೆಂದೇ ಭಾವಿಸಲ್ಪಡುತ್ತಾರೆ. ಅಂದರೆ ಅವರು ಗೃಹಸ್ಥಾಶ್ರಮದಲ್ಲಿದ್ದರು ನಿಯಮಿತ ಕಾಲದಲ್ಲಿಯೇ ಋತು ಋತು ಸಮಯದಲ್ಲಿಯೇ ಮಾತ್ರವೇ ಅವರು, ಅಂದರೆ ಋತುಸ್ರಾವವಾದ ಸ್ವಲ್ಪ ಕಾಲದ ನಂತರ ಆ ಆ ಸಮಯದಲ್ಲಿ ಮಾತ್ರವೇ ಸಂಭೋಗ ಕ್ರಿಯೆಯಲ್ಲಿ ತೊಡಗುವುದರಿಂದ ಅವರನ್ನು ಯೋಗ್ಯರೆಂದು ಭಾವಿಸಲಾಗುತ್ತದೆ. ಆದರೆ ಭೋಗಾರ್ಥಿಗಳಿಗಾದರೂ ತಮಗೆ ಮನಸ್ಸು ಬಂದಾಗಲೆಲ್ಲ ಅವರು ಸಂಭೋಗ ಕ್ರಿಯೆಯಲ್ಲಿ ತೊಡಗುತ್ತಾರೆ.
ಇದನ್ನು ಕೇಳಿ ಅಹಲ್ಯೆಯು ತನ್ನ ಮನಸ್ಸಿನಲ್ಲಿ ತನ್ನ ಪತಿಯು ಎಂದೂ ಹೀಗೆ ಹೇಳತಕ್ಕವನಲ್ಲ, ಈತನು ಬೇರೆ ಯಾರೋ ಇರಬೇಕು. ಇಂದ್ರನು ಬಹುಕಾಲದಿಂದ ನನ್ನಲ್ಲಿ ಕಣ್ಣಿಟ್ಟಿರುವುದಾಗಿ ಕೇಳಿರುವೆನು, ಆದುದರಿಂದ ಈತನೇ ಇಂದ್ರನಾಗಿರಬೇಕು ಎಂದು ನಿಶ್ಚಯಿಸಿ ಅದನ್ನು ದೃಢವಾಗಿ ನಂಬಿದ್ದರು. ಆ ದೇವೇಂದ್ರನ ರೂಪವನ್ನು ನೋಡಿ ಆಕೆಯ ಬುದ್ಧಿಯು ಕೆಟ್ಟು ಹೋಯಿತು. ಒಡನೆಯೇ ಅದಕ್ಕೆ ಸಮ್ಮತಿಸಿ ಆತನೊಡನೆ ಕ್ರೀಡಿಸಿದ ಮೇಲೆ ಅವನನ್ನು ನೋಡಿ, ಎಲೈ ಪ್ರಭುವೇ, ನಮ್ಮ ಕೋರಿಕೆಯು ನೆರವೇರಿತಲ್ಲವೇ? ಇನ್ನು ನೀನು ಇಲ್ಲಿರುವುದು ಸರಿಯಲ್ಲ, ಹೊರಟು ಹೋಗು. ನೀನು ದೇವತೆಗಳಿಗೆಲ್ಲ ಒಡೆಯನೆನಿಸಿಕೊಂಡಿರುವೆ, ನಿನ್ನ ಮಾನವನ್ನು ಕೆಡಿಸಿಕೊಳ್ಳಬೇಡ. ಈ ವಿಷಯವು ಯಾರಿಗೂ ತಿಳಿಯದಂತೆ ನಮ್ಮಿಬ್ಬರನ್ನು ಕಾಪಾಡತಕ್ಕ ಭಾರವು ನಿನ್ನದಾಗಿದೆ ಎಂದಳು. ಆಗ ಇಂದ್ರನು ನಗುತ್ತಾ ಅಹಲ್ಯೆಯನ್ನು ಕುರಿತು, ಎಲೈ ನಿತಂಬಿನಿಯೇ, ಹಾಗೆಯೇ ಸರಿ, ಇನ್ನು ನಾನು ಹೊರಡುವೆನು ಎಂದು ಹೇಳಿ ಬಹುವೇಗದಿಂದ ಆ ಪರ್ಣಶಾಲೆಯನ್ನು ಬಿಟ್ಟು ಭಯದಿಂದ ಹೊರಕ್ಕೆ ಬರುತ್ತಿರುವಷ್ಟರೊಳಗಾಗಿ ಎದುರಾಗಿ ಬರುತ್ತಿದ್ದ ಗೌತಮನನ್ನು ಕಂಡನು. ಆ ಮಹರ್ಷಿಯಾದರೂ ಆಗಲೇ ಸ್ನಾನ ಮಾಡಿ ದರ್ಭೆಗಳನ್ನು ಸಮಿತ್ತುಗಳನ್ನು ಕೈಯಲ್ಲಿ ಹಿಡಿದು ದೇವದಾನವರನ್ನು ತನ್ನ ತಪೋಬಲದಿಂದ ಲಕ್ಷ್ಯ ಮಾಡದವನಾಗಿ ಅಗ್ನಿಯಂತೆ ಮಹಾ ತೇಜಸ್ವಿಯಾಗಿ ಜ್ವಲಿಸುತ್ತಿದ್ದನು. ಈತನನ್ನು ನೋಡಿದೊಡನೆ ಭಯದಿಂದ ಇಂದ್ರನ ಮುಖದಲ್ಲಿ ಬಿಳುಪೇರಿ ವೈವರ್ಣ್ಯ ಉಂಟಾಯಿತು. ಆಗ ಗೌತಮನು ಈ ಸ್ಥಿತಿಯನ್ನು ನೋಡಿ ಇಂದ್ರನೇ ಈ ವೇಷವನ್ನು ಧರಿಸಿ, ಅಂದರೆ ತನ್ನ ವೇಷವನ್ನು ಧರಿಸಿ ಬಂದಿರುವನೆಂದು ತಿಳಿದು ಆತನ ದುಶ್ಚರ್ಯೆಗಾಗಿ ಕೋಪಗೊಂಡು, ಎಲೈ ದುರ್ಬುದ್ಧಿಯೇ, ನನ್ನ ವೇಷದಿಂದ ಬಂದು ಈ ಅಕೃತ್ಯವನ್ನು ಮಾಡಿದೆಯಲ್ಲವೇ? ಆದುದರಿಂದ ನಿನ್ನ ಅಂಡಕೋಶಗಳೆರಡೂ ಬಿದ್ದು ಹೋಗಲಿ ಎಂದು ಶಪಿಸಲು ಆ ಕ್ಷಣವೇ ಇಂದ್ರನ ಬೀಜಗಳೆರಡು ಅಂದರೆ ವೃಷಣಗಳು ಬಿದ್ದು ಹೋದವು. ಆಮೇಲೆ ಗೌತಮನು ಅಹಲ್ಯೆಯ ಬಳಿಗೆ ಬಂದು, ಎಲೈ ಪಾಪಿನಿಯೇ, ನೀನು ಅನೇಕ ವರ್ಷಗಳವರೆಗೂ ಅನ್ನಪಾನಾದಿಗಳೊಂದು ಇಲ್ಲದೆ ವಾಯುಭಕ್ಷಣವನ್ನು ಮಾಡುತ್ತಿದ್ದು ಬೂದಿಯಲ್ಲಿ ಬಿದ್ದು ಹೊರಳಿ ಸಂಕಟ ಪಡುತ್ತಾ ಯಾರ ಕಣ್ಣಿಗೂ ಗೋಚರಿಸದೆ ಈ ನಿರ್ಜನವಾದ ಆಶ್ರಮದಲ್ಲಿಯೇ ಇರು. ದಶರಥ ಪುತ್ರನಾದ ಶ್ರೀರಾಮನು ಯಾವಾಗ ಈ ವನವನ್ನು ತನ್ನ ಪಾದಸ್ಪರ್ಶದಿಂದ ಪವಿತ್ರವಾಗಿ ಮಾಡಿರುವನು ಮಾಡುವನು ಆಗ ನಿನಗೆ ಶಾಪ ವಿಮೋಚನವಾಗಿ ಸ್ತ್ರೀರೂಪವನ್ನು ಹೊಂದುವೆ. ಆತನಿಗೆ ತಕ್ಕ ರೀತಿಯಲ್ಲಿ ಆತಿಥ್ಯಗಳನ್ನು ಮಾಡಿದ ಮೇಲೆಯೇ ಲೋಭ ಮೋಹಾದಿ ದುರ್ಬುದ್ಧಿಗಳೆಲ್ಲವೂ ನಿನಗೆ ಹೋಗುವವು. ಆಮೇಲೆ ನೀನು ನನ್ನೊಡನೆ ಮೊದಲಿನಂತೆಯೇ ಸುಖವಾಗಿರಬಹುದು ಎಂದು ಶಪಿಸಿದುದಲ್ಲದೆ ಅದರಿಂದ ನಷ್ಟವಾದ, ಅಂದರೆ ಆ ಶಾಪವನ್ನು ಕೊಟ್ಟ ಕಾರಣದಿಂದಾಗಿ ನಷ್ಟವಾದ ತನ್ನ ತಪಶಕ್ತಿಯನ್ನು ಪುನಃ ಗಳಿಸಿಕೊಳ್ಳುವುದಕ್ಕಾಗಿ ಆ ಕ್ಷಣವೇ ಆಶ್ರಮವನ್ನು ಬಿಟ್ಟು ಸಿದ್ಧ ಚಾರಣಾದಿಗಳಿಂದ ಸೇವಿತವಾಗಿರುವ ಪರಿಶುದ್ಧವಾದ ಹಿಮವತ್ ಪರ್ವತದ ಶಿಖರಕ್ಕೆ ಹೋಗಿ ತಪಸ್ಸು ಮಾಡುತ್ತಿದ್ದರು. ಈ ರೀತಿಯಾಗಿ ಕೆಲವೊಮ್ಮೆ ಸ್ತ್ರೀಯರಿಗೆ ಆ ಕ್ಷಣಿಕ ಸಂದರ್ಭದಲ್ಲಿ, ಸ್ತ್ರೀಯರೇ ಇರಬಹುದು, ಆ ವಿಷಯದಲ್ಲಿ ಪುರುಷರೇ ಇರಬಹುದು, ಕ್ಷಣಿಕ ಸುಖಕ್ಕಾಗಿ ಆಸೆಪಟ್ಟು ದೇವರಾಜನಾದ ಇಂದ್ರನೇ ತನ್ನ ಬಳಿಗೆ ಪ್ರೇಮ ಭಿಕ್ಷೆಯನ್ನು ಯಾಚಿಸಿಕೊಂಡು ಬಂದಿರುವಾಗ ಆಕೆ ಮರುಳಾಗಿರುವ ಸಾಧ್ಯತೆ ಇರುತ್ತದೆ. ಕಾಲ ಧರ್ಮ ಸಂಯೋಗದಿಂದಾಗಿ, ಮಹಾವಿಷ್ಣುವಿನ ಮಾಯೆಯ ಕಾರಣದಿಂದಾಗಿ ಯಾವುದು ಸರಿ ತಪ್ಪು ಎಂದು ಅರಿಯಲಾಗದೆ ಆ ಸಂದರ್ಭದಲ್ಲಿ ಋಷಿಪತ್ನಿಯಾದರೂ ಸ್ವತಃ ಪತಿವ್ರತೆಯಾದರೂ ಕೂಡ ಕ್ಷಣಿಕ ಸುಖಕ್ಕೆ ಅಹಲ್ಯೆ ಮನಸೋತಿರಬಹುದು. ಆದರೆ ಆ ಸಂದರ್ಭದಲ್ಲಿ ಕೋಪದಿಂದ ತನ್ನ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಲಾಗದೆ ಗೌತಮರು ಆಕೆಯನ್ನು ಇಂದ್ರನನ್ನು ಶಪಿಸಿದ ಕಾರಣದಿಂದಾಗಿ ತಪೋ ನಷ್ಟವನ್ನು ಹೊಂದಿ ಅವರು ಪುನಃ ಆ ತಪಸ್ಸಿನ ಜ್ಞಾನ ತಪಸ್ಸನ್ನು ಗಳಿಸಲು, ತಪಶಕ್ತಿಯನ್ನು ಗಳಿಸಲು ಇನ್ ಆ ಹಿಮವತ್ ಪರ್ವತಕ್ಕೆ ಹೊರಟು ಹೋಗುತ್ತಾರೆ. ಇತ್ತ ಶ್ರೀರಾಮಚಂದ್ರನಿಗೆ ಈ ಕಥೆಯನ್ನು ಹೇಳುತ್ತಾ ವಿಶ್ವಾಮಿತ್ರರು, ಲೋಕದಲ್ಲಿ ಕ್ಷಣಿಕ ಸುಖಕ್ಕೆ ಬಲಿಯಾಗಿಯೇ, ಆ ಕ್ಷಣದ ಕೋಪಕ್ಕೆ ಬಲಿಯಾಗಿಯೇ, ಆ ಸಂದರ್ಭದಲ್ಲಿ ಮನಸ್ಸಿನ ಮೇಲೆ ಹತೋಟಿ ಕಳೆದುಕೊಂಡು ಜೀವಿಗಳು ತಪ್ಪನ್ನು ಮಾಡುತ್ತಾರೆ. ಆ ಒಂದು ಸಣ್ಣ ಕ್ಷಣಿಕ ಕಾಲದ ತಪ್ಪಿನ ಕಾರಣದಿಂದಾಗಿ ಜೀವಮಾನ ಪರ್ಯಂತವೂ ಅವರನ್ನು ಅಪರಾಧಿಗಳೆಂದೇ ಸಮಾಜವು ಪರಿಗಣಿಸುತ್ತದೆ. ಇಲ್ಲಿ ಅಹಲ್ಯೆಯು ಕೂಡ ಆ ಅಪರಾಧಿ ಮನೋಭಾವದಿಂದ ನರಳುತ್ತಾ ಸಾವಿರ ವರ್ಷಗಳಿಂದ ಆ ಆಶ್ರಮದಲ್ಲಿ ಜೀವಿಸುತ್ತಿದ್ದರು. ಯಾರೊಬ್ಬರ ಸಂಪರ್ಕವೂ ಇಲ್ಲದೆ, ಹೊರಗಿನ ಜನರ ಸಂಪರ್ಕವಿಲ್ಲದೆ ಒಬ್ಬಳೇ ಇರುತ್ತಾಳೆ. ಅಂತಹ ಅಹಲ್ಯೆಯನ್ನು ಕಂಡು ಆಕೆ ತಪ್ಪು ಮಾಡಿದರೂ ಕೂಡ ಆ ತಪ್ಪಿನ ನಂತರ ಆಕೆ ಮಾಡಿಕೊಂಡಿರುವ ಪ್ರಾಯಶ್ಚಿತ್ತವನ್ನು ಪರಿಗಣಿಸಿ ಆಕೆಯನ್ನು ಪುನೀತಳಾಗಿಸಬೇಕೆಂದು ಪತಿತ ಪಾವನನಾದ ಶ್ರೀರಾಮನ ಸದ್ಗುಣವನ್ನು ವಿಶ್ವಾಮಿತ್ರರು ಅರಳಿಸುತ್ತಿರುವರು. ಇಲ್ಲಿಗೆ ನಲವತ್ತ ಎಂಟನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.